Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು ಹಾಗೂ ನಮ್ಮ ಪ್ರಾರ್ಥನೆಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ಗುಂಪಿಗೆ ನೀವು ಸೇರಿಕೊಳ್ಳಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಕಳೆದ ಬಾರಿ ನಾವು ಪ್ರಾರ್ಥನೆಯನ್ನು ಹೇಗೆ ಮಾಡಬೇಕು ಎಂದು ಯೇಸು ಕ್ರಿಸ್ತನು ಪ್ರಾರ್ಥನೆಯನ್ನ ಮಾಡಿದಂತಹ ಒಂದು ಮಾದರಿಯನ್ನ ಹಿಡಿದುಕೊಂಡು ಸತ್ಯವೇದದಲ್ಲಿ ಲೂಕನು ಬರೆದ ಸುವಾರ್ತೆಯಲ್ಲಿ ಆತನು ಮಾಡಿದ 7 ರೀತಿಯಾದ ಪ್ರಾರ್ಥನೆಯನ್ನ ಕುರಿತು ಕಳೆದ ಬಾರಿ ನಾವು ಧ್ಯಾನಿಸಿದ್ವಿ. ಈಗಲೂ ಸಹ ಪ್ರಾರ್ಥನೆಯನ್ನ ಹೇಗೆ ಮಾಡಬೇಕು ಎಂದು ನಮಗೆ ಸತ್ಯವೇದವು ಬೋಧಿಸ್ತದೆ ಎಂದು ಭಾಗ 2ರ ವಿಡಿಯೋ ಇದಾಗಿದೆ. ಸೊ ಇವತ್ತು ನಾವು ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನೂ ಆಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಯೇಸಪ್ಪ, ನಿಮ್ಮ ಕೃಪೆಯಿಂದ ನಮ್ಮ ನಡೆಸ್ತಿರುವುದಕ್ಕಾಗಿ ಸ್ತೋತ್ರ. ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಅವರ ಹೃದಯಗಳಲ್ಲಿ ನಿನ್ನ ವಾಕ್ಯಗಳು ಕಾರ್ಯ ಮಾಡಲಿ, ಅವರ ಹೃದಯಗಳನ್ನ ನೀವು ಮುಟ್ಟಿ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಹಾಗಾದ್ರೆ ಹೇಗೆ ಎಲ್ಲ ಪ್ರಾರ್ಥನೆಯನ್ನ ಮಾಡಬೇಕು ಎಂದು ನಾವು ನೋಡೋಣ. ಮೊದಲನೇದಾಗಿ ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 6ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಆದರೆ ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತ ಕೋಣೆಯೊಳಗೆ ಹೋಗಿ ಬಾಗಿಲನ್ನ ಮುಚ್ಚಿಕೊಂಡು ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲವನ್ನು ಕೊಡುವನು. ಇಲ್ಲಿ ನಾವು ವಾಕ್ಯವನ್ನು ಓದುವಾಗ ತಿಳಿಯಬರುವುದೇನೆಂದರೆ, ಯೇಸು ಸ್ವಾಮಿಯು ಇಲ್ಲಿ ಜನರಿಗೆ ಬೋಧಿಸುವಾಗ ತಿಳಿಯಪಡಿಸ್ತಾ ಇದ್ದಾರೆ, ಪ್ರಾರ್ಥನೆಯನ್ನು ನೀವು ಹೇಗೆ ಮಾಡಬೇಕು ಮೊದಲನೇದಾಗಿ ಅಂದರೆ, ನಿಮ್ಮ ಏಕಾಂತದ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ನೀವು ಪ್ರಾರ್ಥನೆಗಳನ್ನು ಮಾಡಬೇಕು. ಇಂದು ಅನೇಕರಿಗೆ ಈ ವಿಧವಾದಂಥ ಪ್ರಾರ್ಥನಾ ಜೀವಿತ ಇಲ್ಲದಿರುವುದಕ್ಕೆ ನಂಬಿಕೆಯಲ್ಲಿ ಕುಂದಿ ಹೋಗ್ತಾ ಇದ್ದಾರೆ. ನಂಬಿಕೆಯಲ್ಲಿ ಸ್ಥಿರತೆ ಇಲ್ಲ, ಆತ್ಮಿಕವಾದಂತಹ ಜೀವಿತದಲ್ಲಿ ಸ್ಥಿರತೆ ಇಲ್ಲ. ಏಕಾಂತವಾಗಿ ನಿಮ್ಮ ಕೋಣೆಗಳಿಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ದೇವರೊಟ್ಟಿಗೆ ಏಕಾಂತವಾಗಿ ಪ್ರಾರ್ಥನೆ ಮಾಡಿ ಎಷ್ಟು ದಿವಸಗಳಾಗಿದೆ ಒಮ್ಮೆ ಯೋಚನೆ ಮಾಡಿ. ಕುಟುಂಬ ಪ್ರಾರ್ಥನೆಗಳನ್ನ ನೀವು ಮಾಡ್ತಾ ಇರಬಹುದು, ಹಾಗೆಯೇ ನೀವು ಅನೇಕ ಕಾರ್ಯಗಳನ್ನ ಪ್ರಾರ್ಥನೆಗಳನ್ನ ಮಾಡ್ತಾ ಇರ್ಬೋದು. ಆದರೆ ಏಕಾಂತವಾಗಿ ತಂದೆಯೊಟ್ಟಿಗೆ ಸಮಯವನ್ನ ಕಳೆದು, ದೇವರೊಟ್ಟಿಗೆ ಸಮಯವನ್ನ ಕಳೆದು ಎಷ್ಟು ದಿವಸಗಳಾಗಿದೆ? ನೀವು ಇನ್ನೂ ಆ ಒಂದು ಸಮಯವನ್ನ ಪ್ರಾರಂಭಿಸದೇ ಇರೋರು ಎಷ್ಟೋ ಜನ ಇದ್ದಾರೆ. ವೈಯಕ್ತಿಕವಾಗಿರುವಂಥ ಆ ಏಕಾಂತ ಸಮಯವನ್ನ ನೀವು ದೇವರು ಬಿಟ್ಟರೆ ಇನ್ನು ಯಾರೂ ಇರಬಾರ್ದು. ಯಾಕೆಂದ್ರೆ ದೇವರ ವಾಕ್ಯ ಹೇಳ್ತದೆ, ನೀವು ಏಕಾಂತವಾಗಿ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡುವಾಗ ಅಂತರಂಗದಲ್ಲಿರುವಂತಹ ನಿಮ್ಮ ತಂದೆ ಏನ್ ಮಾಡ್ತಾರೆ, ಪ್ರತಿಫಲವನ್ನ ಕೊಡ್ತಾರೆ. ಕೆಲವರಿಗೆ ಈ ಒಂದು ಅಭ್ಯಾಸ ಇರೋದಿಲ್ಲ, ಏಕಾಂತದಲ್ಲಿ ಅವರು ಪ್ರಾರ್ಥನೆಯನ್ನ ಮಾಡೋದಿಲ್ಲ. ಆದರೆ ಅವರು ಜನರ ಮಧ್ಯದಲ್ಲಿ ಇರುವಾಗ ಬಹಳವಾಗಿ ಪ್ರಾರ್ಥನೆಗಳನ್ನ ಮಾಡ್ತಾರೆ. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಅವರು ಬಹಳ ಮಾತುಗಳನ್ನಾಡಿದ್ರೆ ತಮ್ಮ ಪ್ರಾರ್ಥನೆಯನ್ನು ದೇವರು ಕೇಳುತ್ತಾನೆಂದು ನೆನೆಸ್ತಾರೆ. ಹಾಗಾದ್ರೆ ಎರಡನೇದಾಗಿ ನಾವು ನೆನೆಸ್ಕೊಳ್ತೇವೆ, ನಾನು 1 ಗಂಟೆನೇ ಪ್ರಾರ್ಥನೆ ಮಾಡಬೇಕು, 2 ಗಂಟೆನೇ ಪ್ರಾರ್ಥನೆ ಮಾಡಬೇಕು ಎಂದು ಏನು ನಿಯಮವಿಲ್ಲ. ನಿಮಗೆ ಸಿಕ್ಕಿದ ಸಮಯಗಳಲ್ಲಿ ಯಾವ ಭಕ್ತನು ಸಕಾಲದಲ್ಲಿ ಅಂದರೆ ಸಿಕ್ಕುವ ಸಮಯದಲ್ಲಿ ದೇವರನ್ನ ಪ್ರಾರ್ಥನೆಯನ್ನ ಮಾಡ್ತಾನೋ ಅಂತಹ ಭಕ್ತನ ಕುಟುಂಬವನ್ನ, ಜೀವಿತವನ್ನ ಮಹಾಪ್ರವಾಹವು ಹಿಡಿಯುವುದಿಲ್ಲ ಎಂದು ವಾಕ್ಯದಲ್ಲಿ ನಾವು ನೋಡಲ್ಪಡ್ತೇವೆ. ನೀವು ಬಹಳ ಮಾತುಗಳನ್ನು ಆಡಿದ್ರೆ ಮಾತ್ರ ದೇವರು ಪ್ರಾರ್ಥನೆಯನ್ನ ಕೇಳ್ತಾರೆ ಎಂದು ಏನೂ ಇಲ್ಲ. ನಿಮ್ಮ ಪೂರ್ಣ ಹೃದಯದಿಂದ, ತಗ್ಗಿಸಲ್ಪಟ್ಟ ಮನೋಭಾವದಿಂದ, ಒಳ್ಳೆ ಉದ್ದೇಶದಿಂದ ದೇವರ ಚಿತ್ತಕ್ಕೆ ಒಳಪಟ್ಟು ನೀವು ಪ್ರಾರ್ಥಿಸುವುದಾದರೆ ಖಂಡಿತವಾಗಿಯೂ ದೇವರು ನಿಮಗೆ ಸಹಾಯ ಮಾಡುವವರಾಗಿದ್ದಾರೆ. ಹಾಗೆ ನೀವು ಏಕಾಂತವಾಗಿ ದೇವರೊಟ್ಟಿಗೆ ಹೆಚ್ಚು ಸಮಯಗಳನ್ನು ಕಳೆಯಬೇಕಾಗಿ ನಮಗೆ ವಾಕ್ಯವು ತಿಳಿಸ್ತಾ ಇದೆ. ಹಾಗಾದರೆ ಮೊದಲನೇದಾಗಿ ನಾವು ಏಕಾಂತವಾಗಿ ಪ್ರಾರ್ಥನೆ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ನಿಮಗೆ ಅಭ್ಯಾಸವಿಲ್ಲದೆ ಇರುವುದಾದರೆ ಇಂದಿನಿಂದ ನೀವು ಅಭ್ಯಾಸವನ್ನ ಮಾಡಿಕೊಳ್ಳಿ. ದಾನಿಯೇಲನು ಯವನ ಪ್ರಾಯದಲ್ಲಿ ಇರುವ ಸಮಯದಿಂದಲೂ ಕೂಡ ಆತನಿಗೆ ಒಂದು ಅಭ್ಯಾಸ ಇತ್ತು, ಏಕಾಂತವಾಗಿ ಹೋಗಿ ದೇವರನ್ನ ಮೂರಾವರ್ತಿ ಪ್ರಾರ್ಥನೆಯನ್ನ ಮಾಡುವಂತ ವ್ಯಕ್ತಿಯಾಗಿದ್ದನು. ಇಂದು ನಾವು ಕೂಡ ಇಂತಹ ಅಭ್ಯಾಸಗಳನ್ನ ಇಲ್ಲದೆ ಇರುವುದಾದ್ರೆ ಮಾಡಿಕೊಳ್ಳೋಣ, ನಿಲ್ಲಿಸಿರುವುದಾದ್ರೆ ಅದನ್ನ ಮುಂದುವರಿಸೋಣ. ಹಾಗೆ ನೀವು ಮಾಡ್ತಾ ಇರುವುದಾದ್ರೆ ದೇವರಿಗೆ ಸ್ತೋತ್ರ. ಇನ್ನೂ ಹೆಚ್ಚಾಗಿ ಮಾಡಬೇಕಾಗಿ ದೇವರ ವಾಕ್ಯವು ನಮಗೆ ತಿಳಿಯಪಡಿಸ್ತಾ ಇದೆ. ಹಾಗೆ ಎರಡನೇದಾಗಿ ನೋಡುವುದಾದರೆ ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 41ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆನ ಮಾಡಬೇಕು. ಹೇಗೆ ಪ್ರಾರ್ಥಿಸಬೇಕೆಂದ್ರೆ ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಬೇಕು. ಹಾಗಾದರೆ ನಮ್ಮ ಜೀವಿತದಲ್ಲಿ ಶೋಧನೆಗಳು ಬರ್ತದೆ. ಶೋಧನೆಗಳು ಬರುವಾಗ ಅದರಲ್ಲಿ ಒಳಗಾಗದೆ ಇರಬೇಕಾದ್ರೆ ನಮಗೆ ಅವಶ್ಯವಾಗಿರುವಂಥದ್ದು, ನಮಗೆ ಬಲವಾಗಿರುವಂಥದ್ದು ಯಾವುದೆಂದರೆ ಪ್ರಾರ್ಥನೆ ಆಗಿದೆ. ಇಲ್ಲಿ ಯೇಸು ಸ್ವಾಮಿಯು ಪೇತ್ರನಿಗೆ ತಿಳಿಯಪಡಿಸ್ತಾ ಇದ್ದಾರೆ, ಒಂದು ಗಳಿಗೆ ಆದರೂ ಎಚ್ಚರವಾಗಿದ್ದು ಪ್ರಾರ್ಥನೆಯನ್ನ ಮಾಡಬಾರ್ದ? ಯಾಕೆಂದ್ರೆ ಪೇತ್ರನಿಗೆ ಮುಂದೆ ಬರುವಂತ ಶೋಧನೆಯ ಕುರಿತಾಗಿ ಯೇಸು ಸ್ವಾಮಿಗೆ ಗೊತ್ತಿತ್ತು. ಆ ಪೇತ್ರನು ಒಂದು ಗಳಿಗೆ ಆದರೂ ಅಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರೆ ಅವನಿಗೆ ಬಂದಂತ ಶೋಧನೆಯಲ್ಲಿ ಅವನು ಜಯವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇತ್ತು. ಆದರೆ ಆತನು ಅಲ್ಲಿ ನಿದ್ರೆಯನ್ನ ಮಾಡ್ತಾ ಇದ್ದನು. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿ ಪ್ರಾರ್ಥನೆಯನ್ನ ಮಾಡಿರಿ ಎಂದು ತಿಳಿಯಪಡಿಸ್ತಾ ಇದ್ದಾರೆ. ಹಾಗಾದರೆ ಇವತ್ತು ನಮಗೆ ಬರುವಂಥ ಅನೇಕ ಶೋಧನೆಗಳಿಗೆ ನಾವು ಬಿದ್ದು ಹೋಗ್ತಾ ಇದ್ದೇವೆ, ಸೋತು ಹೋಗ್ತಾ ಇದ್ದೇವೆ. ಉದಾಹರಣೆಯಾಗಿ ಹೇಳುವುದಾದರೆ, ಫೋನಿನ ಮೂಲಕವಾಗಿ ಬರುವಂಥ ಶೋಧನೆಗಳಲ್ಲಿ ಪದೇ ಪದೇ ನಾವು ಬೀಳ್ತಾ ಇದ್ದೇವೆ ಅಂದರೆ, ನಾವು ಜಾಗರೂಕರಾಗಿ, ನಾವು ಎಚ್ಚರವಾಗಿ ಪ್ರಾರ್ಥನೆಯಲ್ಲಿ ಮಾಡದೆ ನಾವು ಪ್ರಾರ್ಥನಾ ಜೀವಿತದಲ್ಲಿ ಕುಂದಿ ಹೋಗಿದ್ದೇವೆ ಎಂದು ಅದರ ಅರ್ಥವಾಗಿದೆ. ಶೋಧನೆ ನಮ್ಮನ್ನು ಜಯಿಸ್ತಾ ಇದೆ, ಶೋಧನೆ ನಮ್ಮಲ್ಲಿ ಗೆಲ್ಲುತ್ತಾ ಇದೆ, ಶೋಧನೆಯಿಂದ ಬರುವಂಥ ಪಾಪಗಳು ನಮ್ಮನ್ನು ಆಳ್ವಿಕೆ ಮಾಡ್ತಾ ಇದೆ ಅಂದರೆ ನಮ್ಮಲ್ಲಿ ಪ್ರಾರ್ಥನೆಯ ಶಕ್ತಿ ಕಡಿಮೆ ಆಗಿದೆ. ನಾವು ಪ್ರಾರ್ಥನೆಯನ್ನು ಮಾಡುವುದನ್ನು ಕಡಿಮೆ ಮಾಡಿಬಿಟ್ಟಿದ್ದೇವೆ. ಎಷ್ಟೋ ಜನರು ಪ್ರಾರ್ಥನೆ ಮಾಡುವುದನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ನಾನು ಪ್ರಾರ್ಥನೆಗಳನ್ನು ಮಾಡ್ತಲೇ ಎಷ್ಟೋ ದಿವಸಗಳಾಗಿದೆ ಎಂದು ಅನೇಕ ಸಹೋದರ ಸಹೋದರಿಯರು ಹೇಳುವುದನ್ನು ನಾನು ಕೌನ್ಸಿಲಿಂಗ್ಗಳಲ್ಲಿ ಕೇಳಿದ್ದೇನೆ. ತುಂಬ ದಿವಸಗಳಾಗಿದೆ ಪ್ರಾರ್ಥನೆಗಳನ್ನು ಮಾಡಿ. ನೀವು ಪ್ರಾರ್ಥನೆಗಳನ್ನು ಮಾಡದೇ ಇರುವುದಾದರೆ ಹೇಗೆ ಶೋಧನೆಗಳನ್ನು ಜಯಿಸ್ತೀರಾ? ನಿಮ್ಮ ಕೆಲಸದಲ್ಲಿ ಬರುವಂಥ ಶೋಧನೆ ಆಗಿರಬಹುದು, ನಿಮ್ಮ ಕುಟುಂಬದಲ್ಲಿ ಬರುವ ಶೋಧನೆ ಆಗಿರಬಹುದು, ಆತ್ಮಿಕ ಜೀವಿತದಲ್ಲಿ, ಆತ್ಮಿಕ ಯುದ್ಧದಲ್ಲಿ ನೀವು ಗೆಲ್ಲಬೇಕಾದ್ರೆ, ಆ ಆತ್ಮಿಕವಾಗಿ ನೀವು ಬಲವನ್ನು ಹೊಂದಿಕೊಳ್ಳಬೇಕಾದ್ರೆ, ಆ ಶೋಧನೆಗಳು ಬರುವಾಗ, ನಿಮ್ಮ ಆತ್ಮಿಕ ಜೀವಿತವನ್ನು ಕುಂದಪಡಿಸುವಂಥ ಶೋಧನೆಗಳು ಬರುವಾಗ ನಿಮ್ಮ ಜೀವಿತದಲ್ಲಿ ಏನು ಬೇಕೆಂದರೆ ಪ್ರಾರ್ಥನೆ ಅವಶ್ಯವಾಗಿದೆ. ಪ್ರಾರ್ಥನೆಯು ಬಹುಬಲವುಳ್ಳದ್ದಾಗಿದೆ. ಹಾಗಾಗಿ ನಾವು ಹೆಚ್ಚು ಪ್ರಾರ್ಥನೆನ ಮಾಡೋಣ. ಶೋಧನೆಗೆ ಒಳಗಾಗದಂತೆ, ಯಾವ ಶೋಧನೆಯಲ್ಲಿ, ಕಣ್ಣೀರಲ್ಲಿ, ವೇದನೆ, ಕಷ್ಟಗಳಲ್ಲಿ ನೀವು ಇವತ್ತು ಹಾದು ಹೋಗ್ತಾ ಇರಬಹುದು, ಆದರೆ ಪ್ರಾರ್ಥನೆಗಳನ್ನು ಮಾಡಿ ದೇವರು ನಿಮಗೆ ಆ ಶೋಧನೆಯನ್ನು ಜಯಿಸಲಿಕ್ಕೆ ಬಲವನ್ನು ಅನುಗ್ರಹಿಸುವ ಆತನಾಗಿದ್ದಾನೆ. ಹಾಗೆ ನಾವು ಮೂರನೇದಾಗಿ ನೋಡುವುದಾದರೆ, ಯಾಕೋಬನು ಬರೆದ ಪತ್ರಿಕೆ 5ನೇ ಅಧ್ಯಾಯ 16ನೇ ವಚನವನ್ನು ನಾವು ಓದಿಕೊಳ್ಳೋಣ. ನೀತಿವಂತನ ಅತ್ಯಾಸಕ್ತಿ ಉಳ್ಳ ವಿಜ್ಞಾಪನೆಯು ಬಹುಬಲವುಳ್ಳದ್ದಾಗಿದೆ. ನೀತಿವಂತನ ಅತ್ಯಾಸಕ್ತಿ ಉಳ್ಳ ವಿಜ್ಞಾಪನೆ. ಹಾಗಾದರೆ ಮೂರನೇದಾಗಿ ನಾವು ನೀತಿವಂತರಾಗಿ ಹಾಗೂ ಆಸಕ್ತಿ ಉಳ್ಳವರಾಗಿ ವಿಜ್ಞಾಪನೆಯನ್ನ ಮಾಡಬೇಕು. ಆಸಕ್ತಿ ಉಳ್ಳವರಾಗಿ ನಾವು ವಿಜ್ಞಾಪನೆಗಳನ್ನ ಮಾಡುವಾಗ ದೇವರು ನಮಗೆ ಪ್ರತಿಫಲವನ್ನ ಕೊಡುವಾತನಾಗಿದ್ದಾನೆ. ಅದಕ್ಕೆ ನಾವು ಒಂದು ಉದಾಹರಣೆಯಾಗಿ ನೋಡುವುದಾದ್ರೆ, ಒಬ್ಬ ಸ್ನೇಹಿತನು ದೂರದ ದೇಶದಿಂದ ಒಬ್ಬ ಸ್ನೇಹಿತನ ಮನೆಗೆ ಬಂದಿರುವಾಗ ಅವನಿಗೆ ಊಟ ಮಾಡಲು ಕೊಡ್ಲಿಕ್ಕೆ ಈ ಸ್ನೇಹಿತನ ಬಳಿ ಏನೂ ಇಲ್ಲದೆ ಇರುವಾಗ ತನ್ನ ಪಕ್ಕದ ಮನೆಯಲ್ಲಿರುವಂಥ ಸ್ನೇಹಿತನ ಕದವನ್ನ ಹೋಗಿ ತಟ್ಟುತ್ತಾ ಇರ್ತಾನೆ. ಆ ಸ್ನೇಹಿತ ಹೇಳ್ತಾನೆ, ಇವಾಗ ಆಲ್ರೆಡಿ ನಾನು ಎಲ್ಲ ಊಟವನ್ನ ತಿಂದು ಮುಗಿಸಿ ನಾವು ಮಲಗಿದ್ದೇವೆ, ಈಗ ನಾನು ಬಂದು ನಿನಗೆ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅವನು ಸ್ನೇಹದ ದೆಸೆಯಿಂದ ಆಹಾರವನ್ನ ಕೊಡದೆ ಹೋದಾಗಿಯೂ ಕೂಡ ತಾನು ಆ ಸ್ನೇಹಿತನು ಬಿಡದೆ ಅವನು ಆಸಕ್ತಿಯಿಂದ ಅಲ್ಲಿ ಕದವನ್ನ ತಟ್ಟುತ್ತಾ ಇದ್ದಾನೆ. ಅದಕ್ಕೆ ಬಿಡದೆ ಕದವನ್ನ ತಟ್ಟುತ್ತಾ ಇರುವ ಕಾರಣಕ್ಕಾಗಿ ಆದರೂ ಅವನು ಬಂದು ಆಹಾರವನ್ನ ಕೊಡುವುದನ್ನು ನಾವು ನೋಡಲ್ಪಡ್ತೇವೆ. ಸಾಮ್ಯ ಇದಾಗಿದೆ, ಯೇಸುಸ್ವಾಮಿ ಹೇಳುವಂಥ ಸಾಮ್ಯ ಇದಾಗಿದೆ. ಹಾಗಾದರೆ ನಾವು ಕೂಡ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಬರೀ ನಾವು ಅಂದುಕೊಂಡ ಸಮಯದಲ್ಲಿ ಉತ್ತರ ಸಿಕ್ಕುವಾಗ ಮಾತ್ರ ಅಲ್ಲ ಪ್ರಾರ್ಥನೆ ಮಾಡುವುದು. ಪ್ರಾರ್ಥನೆ ಎಂಬುದು ನಮ್ಮ ಕಷ್ಟ, ನಮ್ಮ ಕಣ್ಣೀರು, ನಮಗೆ ವೇದನೆ, ನಮಗೆ ನೋವು, ಶೋಧನೆ, ಕುಟುಂಬದಲ್ಲಿ ಕಷ್ಟ ಇರುವಾಗ ಅಥವಾ ಆರ್ಥಿಕ ಸಮಸ್ಯೆಗಳಿಗೆ ಮಾತ್ರ ನಿಮ್ಮ ಪ್ರಾರ್ಥನೆ ಅಲ್ಲ. ಎಲ್ಲ ಸಮಯದಲ್ಲೂ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಎಲ್ಲ ಸಮಯದಲ್ಲೂ ಆಸಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡುವುದನ್ನು ನಾವು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಬೇಕು. ನೀತಿವಂತನ ಆಸಕ್ತಿ ಉಳ್ಳ ಪ್ರಾರ್ಥನೆ, ನಿಮ್ಮ ಹೃದಯವು ಶುದ್ಧವಾಗಿ ದೇವರಿಗೆ ಮೆಚ್ಚುಗೆಯಾಗಿರುವಂತಹ ಜೀವಿತದಲ್ಲಿ ನೀವು ಆಸಕ್ತಿ ಉಳ್ಳವರಾಗಿ ನೀವು ಪ್ರಾರ್ಥನೆ ಮಾಡುವುದಾದರೆ ನಿಮ್ಮ ವಿಜ್ಞಾಪನೆ ಬಹುಬಲವುಳ್ಳದಾಗಿದೆ. ನೀವು ವಿಜ್ಞಾಪನೆ ಮಾಡುವಾಗ ಅದು ನಿಮಗೆ ಮಾತ್ರ ಆಶೀರ್ವಾದಕರವಾಗಿರುವುದಿಲ್ಲ, ನಿಮ್ಮಿಂದ ಅನೇಕರಿಗೆ ಆಶೀರ್ವಾದಕರವಾಗಿರ್ತದೆ. ನೀವು ಯಾರಿಗೆಲ್ಲ ಅತ್ಯಾಸಕ್ತಿಯಿಂದ ಪ್ರಾರ್ಥನೆಗಳನ್ನು ಮಾಡ್ತಿರೋ ದೇವರು ಅವರಿಗೆ ಬಿಡುಗಡೆನ ಕೊಡುವ ಆತನಾಗಿದ್ದಾನೆ. ರೋಗಿಗಳಿಗೋಸ್ಕರ ಪ್ರಾರ್ಥಿಸುವುದಾದರೆ, ಕಷ್ಟ, ಕಣ್ಣೀರು, ವೇದನೆಗಳಲ್ಲಿ ಇರುವವರನ್ನ ನೆನೆಸಿ ಪ್ರಾರ್ಥಿಸುವಾಗ ದೇವರು ಅವರಿಗೆ ನಿಮ್ಮ ಪ್ರಾರ್ಥನೆಯಿಂದ ಬಿಡುಗಡೆನ ಕೊಡುವ ಆತನಾಗಿದ್ದಾರೆ. ಹಾಗಾದರೆ ನಾವು ಆಸಕ್ತಿ ಉಳ್ಳವರಾಗಿ ಪ್ರಾರ್ಥನೆ ಮಾಡಬೇಕು ಎಂದು ನಮಗೆ ತಿಳಿಯಪಡಿಸ್ತಾ ಇದೆ. ಹಾಗೆ ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ 1ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾವು ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಬಾರದು. ನಮ್ಮ ಪ್ರಾರ್ಥನಾ ಜೀವಿತದಲ್ಲಿ ಬೇಸರಿಕೆಗಳು ಬರಬಾರ್ದೆಂದು ಯೇಸುಸ್ವಾಮಿ ತಿಳಿಯಪಡಿಸುವುದನ್ನು ನೋಡ್ತೇವೆ. ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಇಲ್ಲಿ ಒಂದು ಸಾಮ್ಯವನ್ನು ಹೇಳುವುದನ್ನು ನೋಡಲ್ಪಡ್ತೇವೆ. ಹಾಗಾದರೆ ನಮ್ಮ ಪ್ರಾರ್ಥನಾ ಜೀವಿತದಲ್ಲಿ ನಾವು ಗಿವ್ ಅಪ್ ಮಾಡಬಾರ್ದು. ಎಷ್ಟೋ ಸಮಯದಲ್ಲಿ ಯಾವಾಗ ಗಿವ್ ಅಪ್ ಮಾಡ್ತೇವೆ ಅಂದರೆ, ಪ್ರಾರ್ಥನೆ ಮಾಡಿದ್ದು ನಮಗೆ ಸಿಕ್ಕದೇ ಇರುವಾಗ ನಮ್ಮ ಜೀವಿತದಲ್ಲಿ ನಿರುತ್ಸಾಹಗಳು ಉಂಟಾಗ್ತದೆ, ಬೇಸರಿಕೆಗಳು ಉಂಟಾಗ್ತದೆ. ಅಯ್ಯೋ, ಎಷ್ಟು ಪ್ರಾರ್ಥನೆ ಮಾಡಿದ್ರು ನನಗೆ ಯಾಕೆ ಉತ್ತರ ಸಿಗ್ತಾ ಇಲ್ಲ. ನಿಮ್ಮ ಮನಸ್ಸಿನಲ್ಲಿ ಒಂದು ನಿರ್ಧಾರ ಇರಬೇಕು, ನಾನು ಪ್ರಾರ್ಥಿಸಿದಂಥ ಈ ವಿಷಯದಲ್ಲಿ ನನಗೆ ಉತ್ತರ ಸಿಕ್ಕಲಿ ಸಿಕ್ಕದೇ ಇರಲಿ, ನನ್ನ ಪ್ರಾರ್ಥನೆಯು ನಿರಂತರವಾಗಿರ್ತದೆ. ನನಗೆ ಉತ್ತರ ಸಿಗದೇ ಇದ್ದರೂ ಸಹ ನನ್ನ ಈ ಉತ್ತರ ಸಿಗದೇ ಇರುವಂಥ ವಿಷಯವನ್ನು ಹಿಡಿದುಕೊಂಡು ನನ್ನ ಪ್ರಾರ್ಥನೆಗೆ ನಾನು ಅಡ್ಡಿಪಡಿಸಿಕೊಳ್ಳೋದಿಲ್ಲ, ನಾನು ಪ್ರಾರ್ಥನೆಯ ಮೇಲೆ ನಾನು ಬೇಸರಗೊಳ್ಳೋದಿಲ್ಲ ಎಂಬ ತೀರ್ಮಾನ ನಿಮ್ಮ ಜೀವಿತದಲ್ಲಿ ಯಾವಾಗಲೂ ಇರಬೇಕು. ಎಷ್ಟೋ ಸಮಯದಲ್ಲಿ ನೀವು ನೆನೆಸಿದ ಸಮಯದಲ್ಲಿ ಉತ್ತರ ಸಿಗದೇ ಇರಬಹುದು, ಸಿಕ್ಕದೆ ಇನ್ನೂ ಎಷ್ಟೋ ವರ್ಷಗಳಿಂದ ಪ್ರಾರ್ಥನೆಗಳನ್ನು ಮಾಡ್ತಾ ಇರಬಹುದು. ಆದರೆ ಬೇಸರಗೊಳ್ಳಬೇಡಿ. ದೇವರಿಗೆ ನಮ್ಮ ಸಮಸ್ಯೆಗಳಿಗಿಂತ, ದೇವರಿಗೆ ಒಂದು ಉದ್ದೇಶವಿರ್ತದೆ. ನಾವು ಮಾತ್ರ ಸಮಸ್ಯೆ ಮೇಲೆ ನಮ್ಮ ಗುರಿಯನ್ನ, ನಮ್ಮ ಕಣ್ಣುಗಳನ್ನು, ನಮ್ಮ ನಿರೀಕ್ಷೆಯನ್ನ ಇಟ್ಟುಕೊಂಡಿರ್ತೇವೆ. ಆದರೆ ದೇವರಿಗೆ ಉದ್ದೇಶಗಳೇ ಬೇರೆ ಇರ್ತದೆ. ನಾವು ದೇವರ ಉದ್ದೇಶಗಳನ್ನು ಅರಿತುಕೊಳ್ಳಬೇಕಂದ್ರೆ ಹೆಚ್ಚಾಗಿ ಪ್ರಾರ್ಥನೆ ಮಾಡುವಾಗ ಆತನ ಉದ್ದೇಶ ನಮ್ಮ ಜೀವಿತದಲ್ಲಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಈ ಪ್ರಾರ್ಥನೆ ಎಂಬುದು ದೇವರೊಟ್ಟಿಗೂ ನಮಗೂ ಕೂಡ ಇರುವಂಥ ಒಂದು ಸಂಬಂಧವಾಗಿದೆ. ಸಂಬಂಧವನ್ನು ಬಿಲ್ಡ್ ಮಾಡಲಿಕ್ಕೆ, ಹೆಚ್ಚಿಸಲಿಕ್ಕೆ ಇರುವಂಥ ಒಂದು ಕೊಂಡಿಯೇ ಪ್ರಾರ್ಥನೆ ಆಗಿದೆ. ಯೇಸು ಸ್ವಾಮಿ ಲೋಕದಲ್ಲಿ ಇರುವಾಗ ನೀವು ನೋಡಬಹುದು, ಆತನು ಎಷ್ಟೋ ಬಾರಿ ಜನರು ತನ್ನನ್ನು ಹಿಂಬಾಲಿಸಿಕೊಂಡು ಬರುವಾಗಲೂ ಕೂಡ ಅವರನ್ನೆಲ್ಲ ಬಿಟ್ಟು ಅರಣ್ಯಗಳಿಗೆ ಹೋಗಿ ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದನು. ತನ್ನ ತಂದೆಯೊಟ್ಟಿಗೆ ನಿರಂತರವಾದ ಒಂದು ಸಂಭಾಷಣೆ, ನಿರಂತರವಾದ ಒಂದು ಪ್ರಾರ್ಥನಾ ಜೀವಿತ ಇತ್ತು. ನಮಗಿವತ್ತು ಅಂಥ ಪ್ರಾರ್ಥನಾ ಜೀವಿತಗಳಿದೆಯಾ? ಎಷ್ಟೋ ಸಮಯದಲ್ಲಿ ಹೇಳ್ತೇವೆ, ಪ್ರಾರ್ಥನೆ ಮಾಡಲಿಕ್ಕೆ ಸಮಯ ಸಿಕ್ಕಿಲ್ಲ, ಪ್ರಾರ್ಥನೆ ಮಾಡಲಿಕ್ಕೆ ನನಗಾಗ್ತಾ ಇಲ್ಲ ಎಂದು ನಾವು ತಿಳಿಯಪಡಿಸ್ತೇವೆ. ಆದರೆ ನಾವು ಆಸಕ್ತಿ ಉಳ್ಳವರಾಗಿ ಬೇಸರಗೊಳ್ಳದೆ, ಒಂದು ಸಮಯದಲ್ಲಿ ನಿಮಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ನೀವು ಪ್ರಾರ್ಥನೆಯಲ್ಲಿ ಬೇಸರಗೊಂಡಿದ್ದೀರಾ ಎಂದು ಅದರ ಅರ್ಥವಾಗಿದೆ. ಹಾಗಾಗಿ ಆ ಬೇಸರಿಕೆನ ತೆಗೆದುಹಾಕಿ, ಬರೀ ಕಷ್ಟಗಳಿಗೋಸ್ಕರ, ಕಣ್ಣೀರುಗಳಿಗೋಸ್ಕರ, ನಿಮ್ಮ ದುಃಖಕ್ಕೋಸ್ಕರ ಅಲ್ಲ ಪ್ರಾರ್ಥನೆ ಇರುವಂಥದ್ದು. ಪ್ರಾರ್ಥನೆ ಎಂಬುದು ದೇವರ ಮತ್ತು ನಮ್ಮ ಸಂಬಂಧವನ್ನು ಹೆಚ್ಚಿಸುವಂಥದ್ದಾಗಿದೆ. ನಾವು ಪ್ರತಿನಿತ್ಯವೂ ನಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಹೇಗೆ ಮಾತನಾಡ್ತೀವೋ ಅದೇ ರೀತಿ ನಾವು ದೇವರೊಟ್ಟಿಗೆ ಮಾತನಾಡಬೇಕು. ನಾವು ಹೆಚ್ಚಾಗಿ ಪ್ರಾರ್ಥಿಸುವಾಗ, ಹೆಚ್ಚು ಆತನೊಟ್ಟಿಗೆ ಸಮಯವನ್ನು ಕಳೆಯುವಾಗ ನಮಗೇನುಂಟಾಗ್ತದೆ ಅಂದರೆ ದೇವರ ಬಗ್ಗೆ ಹೆಚ್ಚಾದ ಜ್ಞಾನ ನಾವು ತಿಳಿದುಕೊಳ್ತೇವೆ. ದೇವರು ಎಷ್ಟು ಒಳ್ಳೆಯವನು, ಎಷ್ಟು ಸರ್ವೋತ್ತಮನೆಂದು ಆತನನ್ನು ನೀವು ಅನುಭವದಿಂದ ರುಚಿಸಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಬೇಸರಗೊಳ್ಳದೆ ನಿಮ್ಮ ಪ್ರಾರ್ಥನಾ ಜೀವಿತವನ್ನು ನೀವು ಇಷ್ಟು ದಿವಸಗಳಿಂದ ಗಿವ್ ಅಪ್ ಮಾಡಿರ್ಬೋದು, ಅನೇಕ ಬೇಸರಿಕೆಗಳಿಂದ, ನಿಮಗೆ ಅನೇಕ ಕಾರಣಗಳಿರ್ಬೋದು ಪ್ರಾರ್ಥನೆಯನ್ನು ಮಾಡದೇ ಇರಲು. ಆದರೆ ಇವತ್ತಿನಿಂದ ಆ ಬೇಸರಿಕೆಗಳನ್ನೆಲ್ಲ ದೇವರ ಕೈಗೆ ಒಪ್ಪಿಸಿಕೊಟ್ಟು ದೇವರ ಹತ್ರ ಕ್ಷಮೆ ಕೇಳಿ ನೀವು ಈ ಸಮಯದಲ್ಲಿ ನಿಮ್ಮ ಹೃದಯಗಳನ್ನು ಒಪ್ಪಿಸಿಕೊಡುವುದಾದರೆ ಖಂಡಿತವಾಗಿಯೂ ಆತನು ನಿಮಗೆ ಸಹಾಯ ಮಾಡುವ ಆತನಾಗಿದ್ದಾನೆ. ಬೇಸರಗೊಳ್ಳದೆ ನಾವು ಪ್ರಾರ್ಥನೆ ಮಾಡೋಣ. ದೇವರು ನಮಗೆ ಅನೇಕ ವಿಷಯಗಳಲ್ಲಿ ಸಹಾಯವನ್ನ ಮಾಡಿದ್ದಾರೆ, ಅನೇಕ ಕಾರ್ಯದಲ್ಲಿ ನಮಗೆ ಉಪಕಾರ ಮಾಡಿದ್ದಾನೆ. ಈ ಒಂದು ವಿಷಯದಲ್ಲೂ ಆತನು ಉಪಕಾರ ಮಾಡೇ ಮಾಡ್ತಾರೆ ಎಂಬ ನಂಬಿಕೆ ನಮ್ಮಲ್ಲಿರಬೇಕು. ಅದು ಕೆಲವೊಮ್ಮೆ ತಡವಾಗಬಹುದು, ಅಥವಾ ಆ ವಿಷಯದಲ್ಲಿ ದೇವರಿಗೆ ಚಿತ್ತವಿಲ್ಲದೆ ಆತನ ಉದ್ದೇಶ ಬೇರೆ ಇರ್ಬೋದು, ನಮ್ಮ ಸಮಸ್ಯೆಗಳಿಗಿಂತ ಆತನಿಗೆ ಬೇರೆ ಉದ್ದೇಶ ಇರ್ಬೋದು. ಹಾಗಾಗಿ ದೇವರ ಉದ್ದೇಶಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಟ್ಟು ಬೇಸರಗೊಳ್ಳದೆ ಪ್ರಾರ್ಥಿಸೋಣ. ಮೊದಲನೇದಾಗಿ ನಾವು ನೋಡಿದ್ವಿ, ಏಕಾಂತವಾಗಿ ಪ್ರಾರ್ಥನೆ ಮಾಡಬೇಕು. ಎರಡನೇದಾಗಿ ಶೋಧನೆಗೆ ಒಳಗಾಗದಂತೆ, ಮೂರನೇದಾಗಿ ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಬೇಕು. ನಾಲ್ಕನೇದಾಗಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕೆಂದು ಧ್ಯಾನಿಸಿದ್ವಿ. ಹಾಗೆ ಐದನೇದಾಗಿ ನಾವು ನೋಡುವುದಾದರೆ ಫಿಲಿಪ್ಪದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಚನ ಓದಿಕೊಳ್ಳೋಣ.
ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದುದನ್ನು ತಿಳಿಯಪಡಿಸಿರಿ. ಹಾಗಾದರೆ ಐದನೇದಾಗಿ ನಾವು ಹೇಗೆ ಪ್ರಾರ್ಥನೆ ಮಾಡಬೇಕಂದ್ರೆ, ಯಾವ ಸಂಬಂಧವಾಗಿ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ, ಅಂದರೆ ಎಲ್ಲ ವಿಷಯಗಳಲ್ಲೂ ಕೃತಜ್ಞತಾ ಸ್ತುತಿಯನ್ನು ಹಾಗೆ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ನಾವು ದೇವರಿಗೆ ತಿಳಿಯಪಡಿಸಬೇಕು. ಹಾಗಾದರೆ ಯಾವ ವಿಷಯದಲ್ಲಿ ನೀವಿಂದು ಚಿಂತೆಯಲ್ಲಿದ್ದೀರಾ? ದೇವರ ವಾಕ್ಯ ಹೇಳ್ತಿದೆ, ಯಾವ ವಿಷಯದಲ್ಲೂ ಕೂಡ ಯಾವ ಸಂಬಂಧವಾಗಿಯೂ ನೀವು ಚಿಂತೆ ಮಾಡದೆ ದೇವರನ್ನ ಪ್ರಾರ್ಥನೆ ಮಾಡಿರಿ, ನಿಮಗೇನು ಬೇಕೋ ಅದನ್ನು ತಿಳಿಯಪಡಿಸಿರಿ ಎಂದು ದೇವರ ವಾಕ್ಯ ತಿಳಿಯಪಡಿಸ್ತಾ ಇದೆ. ಹಾಗಾದರೆ ನಾವು ಯಾವ ಚಿಂತೆಯನ್ನ ಮಾಡದೆ, ಯಾವ ವಿಧವಾದಂತಹ ಆಲೋಚನೆಗಳನ್ನ ಮಾಡದೆ ನಾವು ಸರ್ವ ವಿಷಯಗಳಲ್ಲಿ ಕೃತಜ್ಞತೆಯನ್ನ ಹಾಗೂ ನಮಗೆ ಬೇಕಾದದನ್ನು ನಾವು ತಿಳಿಯಪಡಿಸುವಾಗ ಎಲ್ಲ ಗ್ರಹಿಕೆಗೂ, ಅಂದರೆ ಎಲ್ಲ ಊಹೆಗೂ ಮೀರಿದಂತಹ ದೇವರ ಆ ಶಾಂತಿಯನ್ನ ನಮ್ಮ ಹೃದಯದಲ್ಲಿ ಹಾಗೂ ನಮ್ಮ ಆಲೋಚನೆಗಳಲ್ಲಿ ಕ್ರಿಸ್ತ ಯೇಸುವಿನಲ್ಲಿ ಕಾಯುವಂಥದ್ದಾಗಿದೆ. ನೀವು ಯಾವಾಗ ಯಾವ ಸಂಬಂಧವಾಗಿ ಚಿಂತೆ ಮಾಡದೆ, ಮೊದಲನೇದಾಗಿ ಯಾವ ಸಂಬಂಧವಾಗಿ ಅನೇಕ ಸಮಸ್ಯೆಗಳು ಬರ್ತದೆ, ಈ ಭೂಮಿಯಲ್ಲಿ ಇರುವಾಗ ಸಮಸ್ಯೆಗಳು ಉಂಟು, ಆದರೆ ಚಿಂತೆ ಮಾಡಬೇಡಿ ಎಂದು ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ. ಯೇಸು ಕ್ರಿಸ್ತನೇ ಭೂಮಿಯನ್ನು ಆಕಾಶವನ್ನ ಉಂಟು ಮಾಡಿದ ಯೇಸು ಕ್ರಿಸ್ತನು ಚಿಂತೆ ಮಾಡಬೇಡ ಎಂದು ಹೇಳುವಾಗಲೂ ನಮ್ಮಲ್ಲಿ ಅನೇಕರಿಗೆ ಇನ್ನೂ ಚಿಂತೆ ಇದೆ, ಇನ್ನೂ ಭಾರ ಇದೆ, ಇನ್ನೂ ಕಣ್ಣೀರು, ಇನ್ನೂ ಅನೇಕ ವಿಧವಾದಂಥ ಗಲಿಬಿಲಿಗಳು, ಗೊಂದಲಗಳಲ್ಲಿಯೇ ಅನೇಕರು ಜೀವಿಸ್ತಾ ಇದ್ದಾರೆ. ನಮಗೆ ಯಾರಾದರೂ ಒಬ್ಬ ಮನುಷ್ಯನು ವಾಗ್ದಾನ ಮಾಡಿಬಿಟ್ರೆ ನಾವು ಸಂಪೂರ್ಣವಾಗಿ ಅವ್ರನ್ನ ನಂಬುತ್ತೇವೆ. ಆದರೆ ಆ ಮನುಷ್ಯನು ಆ ವಾಗ್ದಾನವನ್ನು, ಆ ಮಾತನ್ನು ಉಳಿಸಿಕೊಳ್ಳೋದೇ ಇಲ್ಲ. ಆದರೆ ಭೂಮಿಯನ್ನು ಆಕಾಶವನ್ನು ಉಂಟು ಮಾಡಿದಂಥ ಜೀವ ಸ್ವರೂಪನಾದಂಥ ದೇವರು ನಮಗೆ ಹೇಳ್ತಾ ಇದ್ದಾರೆ, ಯಾವ ಸಂಬಂಧವಾಗಿ ಚಿಂತೆ ಮಾಡಬೇಡಿ, ನಾನು ನಿಮಗೋಸ್ಕರ ಚಿಂತೆ ಮಾಡ್ತೇನೆ, ನಿಮಗೇನು ಬೇಕೋ ಅದನ್ನು ನೀವು ನನಗೆ ತಿಳಿಯಪಡಿಸಿರಿ ಎಂದು ಆತನು ಹೇಳುವಾಗ ಆತನನ್ನು ನಾವು ಪೂರ್ಣ ಮನಸ್ಸಿನಿಂದ ನಾವು ನಂಬೋಣ. ದೇವರು ಖಂಡಿತವಾಗಿಯೂ ಒಳ್ಳೆಯದನ್ನು ಮಾಡ್ತಾರೆ. ಸಮಸ್ಯೆಗಳನ್ನು ನೋಡಬೇಡಿ, ಮನುಷ್ಯರ ಮಾತುಗಳನ್ನು ಕೇಳಬೇಡಿ. ಅನೇಕ ಸಮಯದಲ್ಲಿ ದೇವರನ್ನ ನಂಬಿದಂಥ ಮನುಷ್ಯರೇ ನಿಮ್ಮನ್ನ ನಂಬಿಕೆಗಳನ್ನು ಪ್ರಶ್ನೆ ಮಾಡ್ಬೋದು. ನೀವು ಕಷ್ಟದಲ್ಲಿರುವಾಗ ನಿಮ್ಮ ನಂಬಿಕೆಗಳನ್ನು, ನಿಮ್ಮ ಜೀವಿತವನ್ನು ನೋಡಿ ಅವರು ನ್ಯಾಯ ತೀರ್ಪು ಮಾಡ್ಬೋದು ಅಥವಾ ಜಡ್ಜ್ ಮಾಡ್ಬೋದು. ಇವುಗಳನ್ನೆಲ್ಲ ತಲೆ ಕೆಡಿಸಿಕೊಳ್ಳಬೇಡಿ. ಆದರೆ ನೀವು ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ದೇವರ ಮುಂದೆ ಕೃತಜ್ಞತೆ ಮಾಡಿ, ದೇವರೇ ನೀನು ನನ್ನ ಜೀವಿತದಲ್ಲಿ ಎಷ್ಟೋ ಕಾರ್ಯ ಮಾಡಿದ್ಯಾ, ಅದಕ್ಕಾಗಿ ನಿನಗೆ ಸ್ತೋತ್ರ ಅಂತ ಹೇಳಿ ಪ್ರಾರ್ಥನೆ ವಿಜ್ಞಾಪನೆಗಳನ್ನು, ನಿಮಗೇನು ಅವಶ್ಯಕತೆ ಇದೆ, ನಿಮಗೇನು ಕಣ್ಣೀರು, ನಿಮಗೇನು ವೇದನೆ ಇದೆ, ಅವುಗಳನ್ನೆಲ್ಲ ದೇವರ ಮುಂದೆ ನೀವು ಹೇಳುವಾಗ ಅಥವಾ ನಿಮ್ಮ ಕಷ್ಟಗಳನ್ನು ಆತನ ಮುಂದೆ ಹಂಚಿಕೊಳ್ಳುವಾಗ ನಿಮಗೆ ಎಲ್ಲದಕ್ಕಿಂತ ಹೆಚ್ಚಾಗಿರುವಂಥ ಮೊದಲು ದೇವರ ಶಾಂತಿಯನ್ನು ನಿಮ್ಮ ಹೃದಯಗಳನ್ನು ಹಾಗೂ ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವಂಥದ್ದಾಗಿದೆ. ಎಷ್ಟೋ ಜನರು ಸಮಸ್ಯೆಗಳು ಬರುವಾಗ, ಹೋರಾಟಗಳು ಬರುವಾಗ, ಭಯ ಹುಟ್ಟಿಸುವಂಥ ಕಾರ್ಯಗಳು ಬರುವಾಗ, ಗಲಿಬಿಲಿ ಆಗುವಂಥ ಕಾರ್ಯಗಳು ಜೀವಿತದಲ್ಲಿ ಬರುವಾಗಲೂ ಟೆನ್ಷನ್ ಇಲ್ಲದೆ ಫ್ರೀಯಾಗಿ ಇರ್ತಾರೆ. ಕಾರಣ ಏನಂದ್ರೆ, ಅವರ ಹೃದಯವನ್ನ, ಯೋಚನೆಯನ್ನ ಕ್ರಿಸ್ತ ಯೇಸುವಿನಲ್ಲಿ ಕಾಯ್ತಾ ಇರುವ ಕಾರಣಕ್ಕೋಸ್ಕರವಾಗಿಯೇ ಅವರು ಶಾಂತಿಯಾಗಿದ್ದಾರೆ. ದೇವರ ಶಾಂತಿ ಅವರ ಹೃದಯದಲ್ಲಿ ಸಮಾಧಾನವಾಗಿದೆ. ನಾವು ಕಳೆದ ದಿವಸದಲ್ಲಿ ಒಂದು ಘಟನೆಯನ್ನ ನಾವು ಆಂಧ್ರದಲ್ಲಿ ನಡೆದಿರುವುದನ್ನು ನೋಡ್ತೇವೆ. ಒಬ್ಬ ದೇವರ ಸೇವಕರು ಅವರು ವರ್ಷಿಪ್ ಸ್ಕೂಲನ್ನು ನಡೆಸಬೇಕೆಂದು ಅವರು ಪ್ಲ್ಯಾನ್ ಮಾಡಿ ಆ ಸ್ಕೂಲನ್ನು ಪ್ರಾರಂಭಿಸಿದ ಕೆಲವು ದಿವಸಗಳಲ್ಲಿಯೇ ಅವರು ಮರಣವನ್ನ, ಕ್ರಿಸ್ತನಲ್ಲಿ ಮರಣವನ್ನ ಹೊಂದುತ್ತಾರೆ. ಆ ಮರಣವನ್ನ ಹೊಂದಿದಂತಹ ಆ ಸುದ್ದಿಯನ್ನ ಕೇಳಿದ ಅವರ ಪತ್ನಿಯ ಹೃದಯ ಎಷ್ಟೊಂದು ವೇದನೆಗೆ ಒಳಗಾಗಿರ್ಬೋದಲ್ವಾ. 13 ವರ್ಷದ ವಿವಾಹ ಜೀವಿತ. ಅವರು ಹೇಳುವುದನ್ನ ಸಾಕ್ಷಿ ಹೇಳುವಾಗ ಅವ್ರು ಹೇಳ್ತಾ ಇದ್ರು, ನನಗೆ ಮಿನಿಸ್ಟ್ರಿ ಮತ್ತು ನನ್ನ ಪತಿ ಬಿಟ್ರೆ ಬೇರೆ ಯಾವ ಲೋಕ ನನಗೆ ಗೊತ್ತಿಲ್ಲ, ನನಗೆ ಇಷ್ಟೇ ಗೊತ್ತಿರೋದು, ಆದರೆ ನನ್ನನ್ನು ತುಂಬ ಹೆಚ್ಚಾಗಿ ಪ್ರೀತಿಸಿದಂಥ ನನ್ನ ಪತಿಯು ಇಂದು ಈ ಲೋಕವನ್ನು ಅಗಲಿದ್ದಾರೆ ಎಂದು ಆಕೆ ಹೇಳುವ ಒಂದು ಸಾಕ್ಷಿ ವಿಡಿಯೋ ಇದೆ, ನೀವು ನೋಡಬಹುದು. ಅದು ತೆಲುಗುನಲ್ಲಿದೆ. ಹಾಗೆ ಮೊನ್ನೆ ಆಕೆಯ ಸಾಕ್ಷಿಯನ್ನ ಕೇಳುವಾಗ ಇಂತಹ ಸಂದರ್ಭದಲ್ಲಿ ಎಂಥವರಿಗಾದರೂ ತುಂಬಾ ನೋವು, ವೇದನೆ, ಚಿಂತೆಗಳು, ನನ್ನ ಜೀವಿತ ಏನು ಎಂಬ ಅನೇಕ ಪ್ರಶ್ನೆ, ಗಲಿಬಿಲಿಗಳು, ನೋವು, ಸಂಕಟ ಎಲ್ಲ ಒಟ್ಟಿಗೆ ಬರುವುದನ್ನು ನಾವು ನೋಡ್ತೇವೆ. ಸಮಾಧಾನವನ್ನ ಪಟ್ಟುಕೊಳ್ಳಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಹಾಗೂ ಸಮಾಧಾನವಾಗಿ ಇರಿ ಎಂದು ಈ ವಿಷಯಗಳಲ್ಲಿ ನಾವು ಬೇರೆೊಬ್ಬರಿಗೆ ಹೇಳಲಿಕ್ಕೆ ಸಾಧ್ಯವೂ ಇಲ್ಲ. ಯಾಕೆಂದ್ರೆ ಅವರು ಕಳೆದುಕೊಂಡಿರುವಂಥದ್ದು ಅಷ್ಟು ಅಮೂಲ್ಯವಾಗಿರುವಂಥದ್ದಾಗಿದೆ. ಆದರೆ ಆಕೆ ಹೇಳಿದಂಥ ಒಂದು ವಿಷಯ ನನ್ನ ಹೃದಯವನ್ನ ಬದಲಾವಣೆ ಮಾಡುವಂತಹ ವಿಷಯವಾಗಿತ್ತು. ಆಕೆಯ ಒಂದೊಂದು ಮಾತುಗಳು, ಆಕೆಯ ಸಾಕ್ಷಿಗಳನ್ನ ಕೇಳುವಾಗ ನಿಜವಾಗಿಯೂ ದೇವರ ಪ್ರೀತಿ ಎಷ್ಟು ಅಪಾರವಾಗಿದೆ, ದೇವರ ಸಮಾಧಾನ ಎಷ್ಟು ಅಪಾರವಾಗಿದೆ, ದೇವರು ನಮ್ಮನ್ನು ಎಷ್ಟು ಬಲಪಡಿಸುವಾತನಾಗಿದ್ದಾನೆ ಎಂದು ತಿಳಿದುಕೊಳ್ಳಬಹುದಾಗಿದೆ. ಆಕೆ ಆ ತನ್ನ ಪತಿಯ ಒಂದು ಆ ಸಾವಿನ ಒಂದು ಸುದ್ದಿಯನ್ನ ಕೇಳುವಾಗ, ಆಕೆ ಆಸ್ಪತ್ರೆಗೆ ಹೋಗಿ ಅವರ ಒಂದು ಶರೀರವನ್ನ ನೋಡುವಾಗ ಆಕೆಯಲ್ಲಿ ಒಂದು ದೇವ ಸಮಾಧಾನವನ್ನ ಅವರು ಕಂಡುಕೊಂಡರು ಎಂದು ಅವರು ಸಾಕ್ಷಿಯ ವಿಡಿಯೋದಲ್ಲಿ ಹೇಳಿದ್ದನ್ನು ನಾನು ಕೇಳಿದ್ದೇನೆ. ಅವರ ಹೃದಯದಲ್ಲಿರುವ ಆ ದೇವ ಸಮಾಧಾನವೇ ಇಂದು ಅವರನ್ನ ಇನ್ನೂ ಹೆಚ್ಚಾಗಿ ದೇವರನ್ನ ಆರಾಧನೆ ಮಾಡಲಿಕ್ಕೆ, ಹಾಗೆ ದೇವರನ್ನ ಸ್ತುತಿಸ್ಲಿಕ್ಕೆ, ಇನ್ನೂ ಹೆಚ್ಚಾಗಿ ತನ್ನ ಪತಿಯೊಂದಿಗೆ ಪ್ರಾರಂಭಿಸಿದ ಸೇವೆಯನ್ನು ಮುಂದುವರಿಸಲಿಕ್ಕೆ ಆಕೆಗೆ ಬಲವು ದೇವರಿಂದ ದೊರೆಯಲ್ಪಡ್ತಾ ಇದೆ. ಹೇಗೆ ಆಕೆಗೆ ಈ ಒಂದು ಧೈರ್ಯ ಸಮಾಧಾನ ಬಂತಂದ್ರೆ, ಎಲ್ಲ ಗ್ರಹಿಕೆಗೂ ಮೀರುವಂಥ ದೇವ ಶಾಂತಿಯು ಹೃದಯಗಳನ್ನ, ಯೋಚನೆಗಳನ್ನ ಕ್ರಿಸ್ತ ಯೇಸುವಿನಲ್ಲಿ ಆ ಸ್ತ್ರೀಯ, ಆ ಸಹೋದರಿಯ, ಆ ಸೇವಕಿಯ ಹೃದಯವನ್ನ ಕಾಯ್ತಾ ಇರುವುದಕ್ಕೆ ಆಕೆಯಲ್ಲಿ ಒಂದು ಧೈರ್ಯವನ್ನ, ಅಂತ ಒಂದು ಸಮಸ್ಯೆಯಲ್ಲೂ ಅವರು ಆ ಒಂದು ಸ್ಕೂಲನ್ನ ಪ್ರಾರಂಭಿಸಿ ಒಂದು ವಾರಗಳ ಕಾಲವಾಗಿ ಕಂಟಿನ್ಯೂಸ್ ಆಗಿ ಆ ಕ್ಲಾಸ್ ನಡೆಯುವಂತಹ ಸಮಯವಾಗಿತ್ತು. ಅದರ ಮಧ್ಯದಲ್ಲಿಯೇ ತನ್ನ ಪತಿ ತೀರಿ ಹೋದಾಗಲೂ ಕೆಳಗಡೆ ಫ್ಲೋರ್ನಲ್ಲಿ ಶರೀರವನ್ನ ಇಟ್ಟು ಮೇಲ್ಗಡೆ ಫ್ಲೋರ್ನಲ್ಲಿ ಅವರು ಆರಾಧನೆ ಮಾಡ್ತಾ ಇದ್ರು. ಇದೆಲ್ಲ ಅವರ ಜೀವಿತದಲ್ಲಿ ಅವರು ಮಾಡಲಿಕ್ಕೆ ಹೇಗೆ ಸಾಧ್ಯವಾಯ್ತಂದ್ರೆ, ದೇವ ಶಾಂತಿಯು ಎಲ್ಲ ಗ್ರಹಿಕೆಗೂ ಮೀರುವಂಥ ದೇವ ಶಾಂತಿಯು ಆಕೆಯ ಹೃದಯದಲ್ಲಿತ್ತು. ಹಾಗಾದರೆ ನಿಮ್ಮ ಜೀವಿತದಲ್ಲೂ ಇಂಥ ಸಮಸ್ಯೆಗಳು ನಾವು ಹೇಳ್ತೇವೆ, ಅನೇಕ ಬಾರಿ ಅನೇಕ ದೊಡ್ಡ ಮಾತುಗಳನ್ನು ಹೇಳ್ತೇವೆ, ಆದರೆ ಸಮಸ್ಯೆಗಳು ಬರುವಾಗ ನಿಂತುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ನಾವು ದೇವರನ್ನ ಆತುಕೊಂಡಿರೋದಿಲ್ಲ. ನಾವು ಯಾವಾಗ ಸಂಪೂರ್ಣವಾಗಿ ದೇವರನ್ನ ಆತುಕೊಳ್ತೇವೋ ಎಲ್ಲ ಗ್ರಹಿಕೆಗೂ ಮೀರುವಂಥ ದೇವ ಶಾಂತಿಯು ನಮ್ಮ ಹೃದಯಗಳನ್ನ, ಯೋಚನೆಗಳನ್ನ ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಯಾರ ಹೃದಯವನ್ನ, ಯೋಚನೆಯನ್ನ ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದೋ ಅವರು ಕದಲುವುದಿಲ್ಲ, ಸಮಸ್ಯೆಗಳನ್ನ ನೋಡಿ ಕದಲುವುದಿಲ್ಲ, ಸಮಸ್ಯೆಗಳನ್ನು ನೋಡಿ ಎದುರಿ ಓಡೋದಿಲ್ಲ, ನಿಂತು ಅಲ್ಲಿ ಜಯಿಸ್ತಾರೆ. ಅವರ ಹೃದಯ ಆಗಿರ್ಬೋದು, ಅವರ ಮಾತಾಗಿರ್ಬೋದು, ಎಲ್ಲವೂ ದೇವರಿಗೆ ಮೆಚ್ಚುಗೆ ಆಗುವಂಥದ್ದಾಗಿದೆ. ಸೊ ಹಾಗಾಗಿ ನಾವು ದೇವರನ್ನ ಆತುಕೊಳ್ಳೋಣ. ಆ ಸಹೋದರಿಯು ಆ ದೇವ ಸಮಾಧಾನವನ್ನು ತನ್ನ ಹೃದಯದಲ್ಲಿ ಕಂಡುಕೊಂಡದಕ್ಕೆ ಇವತ್ತು ಧೈರ್ಯವಾಗಿ ನಿಂತು ತನ್ನ ಪತಿಯೊಂದಿಗೆ ಪ್ರಾರಂಭಿಸಿದ ಸೇವೆಯನ್ನ ಮುಂದುವರಿಸ್ತಾ ಇದ್ದಾರೆ. ಹಾಗಾದರೆ ಆ ದೇವ ಶಾಂತಿಯು ನಮ್ಮ ಹೃದಯಗಳನ್ನು ಕಾಯಬೇಕಾದ್ರೆ ನಾವು ಯಾವ ಸಂಬಂಧವಾಗಿ ಚಿಂತೆ ಮಾಡದೆ ನಮಗೇನು ಬೇಕೋ ನಮ್ಮ ಕರ್ತನ ಮುಂದೆ ನಾವು ಹೇಳಿಕೊಳ್ಳೋಣ. ದೇವರು ನಿಮ್ಮನ್ನು ಎಲ್ಲರನ್ನ ಆಶೀರ್ವದಿಸಲಿ. ಈ ವಾಕ್ಯಗಳ ಮೂಲಕ ದೇವರು ನಿಮ್ಮ ಸಂಗಡ ಮಾತನಾಡಿದ್ದಾರೆ ಎಂದು ಭಾವಿಸ್ತೇವೆ. ನಾವು ಮೊದಲನೇದಾಗಿ ನೋಡಿದ್ವಿ, ನಾವು ಮತ್ತೆ ನಾವು ಅದನ್ನು ರಿವೈಸ್ ಮಾಡಿಕೊಳ್ಳೋಣ. ಮೊದಲನೇದಾಗಿ ಏಕಾಂತವಾಗಿ ಪ್ರಾರ್ಥನೆ ಮಾಡಬೇಕು. ಎರಡನೇದಾಗಿ ನೋಡುವುದಾದರೆ ಶೋಧನೆಗೆ ಒಳಗಾಗದಂತೆ ಪ್ರಾರ್ಥನೆ ಮಾಡಬೇಕು. ಮೂರನೇದಾಗಿ ನೋಡುವುದಾದರೆ ಅತ್ಯಾಸಕ್ತಿಯಿಂದ ಪ್ರಾರ್ಥಿಸಬೇಕು. ನಾಲ್ಕನೇದಾಗಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕು. ಹಾಗೆ ಐದನೇದಾಗಿ ನೋಡುವುದಾದರೆ ಯಾವ ವಿಷಯವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ಕೃತಜ್ಞತೆ ಪ್ರಾರ್ಥನೆಯನ್ನು ಮಾಡುತ್ತಾ ನಮಗೆ ಬೇಕಾದದನ್ನು ನಾವು ತಿಳಿಯಪಡಿಸಬೇಕಾಗಿದೆ. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮ ಸಂಗಡ ಮಾತನಾಡಿದ್ದಾರೆ ಎಂದು ನಾನು ಭಾವಿಸ್ತೇನೆ. ದೇವರು ಆಶೀರ್ವದಿಸಲಿ. ವಾಕ್ಯಗಳನ್ನು ಕೇಳಿದಂಥ ನೀವುಗಳು ನಿಮ್ಮ ಹೃದಯಗಳನ್ನು ದೇವರಿಗೆ ಒಪ್ಪಿಸಿಕೊಡಿರಿ. ದೇವರು ಖಂಡಿತ ಒಳ್ಳೆಯವನಾಗಿದ್ದಾನೆ. ಆತನು ಯಾವಾಗಲೂ ನಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ನಮಗೆ ಕೆಟ್ಟದ್ದನ್ನು ಯಾವತ್ತೂ ದೇವರು ಮಾಡೋದಿಲ್ಲ. ನಿಮ್ಮ ಮಕ್ಕಳ ಕುರಿತಾಗಿ ನೀವು ಎಷ್ಟು ಆಲೋಚನೆಗಳನ್ನ ಮಾಡ್ತೀರಾ, ನಿಮ್ಮ ಮಕ್ಕಳ ಕುರಿತಾಗಿ ಎಷ್ಟು ನೀವು ಕಷ್ಟಪಟ್ಟು ಹಗಲು ರಾತ್ರಿ ನಿಮ್ಮ ಆರೋಗ್ಯಗಳನ್ನು ನೋಡದೆ ಸಕಲವನ್ನ ತ್ಯಾಗ ಮಾಡಿ ನಿಮ್ಮ ಮಕ್ಕಳಿಗಾಗಿ ಪರಿಶ್ರಮ ಪಟ್ಟು ಅನೇಕರು ದುಡಿಯುವವರಿದ್ದಾರೆ. ನಿಮ್ಮ ಮಕ್ಕಳಿಗೋಸ್ಕರವಾಗಿ ತಂದೆ ತಾಯಿಗಳಾದ ನೀವೇ ಅಷ್ಟೊಂದು ಯೋಚನೆ ಮಾಡಬೇಕಾದ್ರೆ ನಮಗಾಗಿ ಪ್ರಾಣ ಕೊಟ್ಟಂಥ ದೇವರು ನಮ್ಮ ಕುರಿತಾಗಿ ಇನ್ನೆಷ್ಟೆಲ್ಲ ಯೋಚನೆಗಳನ್ನ, ಒಳ್ಳೆಯ ಆಲೋಚನೆಗಳನ್ನ ಇಟ್ಟುಕೊಂಡಿದ್ದಾರೆ. ದಯಮಾಡಿ ಆತನ ಉದ್ದೇಶಕ್ಕೆ, ಆಲೋಚನೆಗಳಿಗೆ ನಮ್ಮನ್ನು ಒಪ್ಪಿಸಿಕೊಟ್ಟು ನಿರಂತರವಾದ ಪ್ರಾರ್ಥನಾ ಸಂಬಂಧದೊಂದಿಗೆ ಆತನೊಂದಿಗೆ ಕಳೆಯೋಣ.
ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಒಳ್ಳೆಯ ಸಂದೇಶದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡಿದ್ಯಾ. ಹೌದಪ್ಪ, ಈ ಒಂದು ಪ್ರಾರ್ಥನಾ ಜೀವಿತದ ಕುರಿತಾಗಿ ಅನೇಕ ವಿಷಯಗಳನ್ನ ನಿನ್ನ ಸತ್ಯವೇದದ ಮೂಲಕ ಧ್ಯಾನಿಸ್ಲಿಕ್ಕೂ ಹಾಗೂ ಅದನ್ನು ಅಳವಡಿಸಿಕೊಳ್ಳಿಕ್ಕೂ ನಮಗೆ ಕೃಪೆನ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಿಡಿಯೋ ನೋಡುವ ಸಕಲ ಜನರ ಹೃದಯಗಳಲ್ಲಿ ಈ ವಾಕ್ಯಗಳು ಕಾರ್ಯ ಮಾಡಲಿ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿ ಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆ, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.